Hi friends, welcome to my channel Pooja's D vlogs. Friends, 8:30 ಆಗಿದೆ. ಇವತ್ತು ಶನಿವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತುಂಬಾ ಲೇಟ್ ಆಗಿಬಿಡ್ತು ಎದ್ದೇಳೋದು. ರಾತ್ರಿ ಮನ್ಗಿದ್ದು ಲೇಟ್ ಆಯಿತು, ಹಾಗಾಗಿ ಎಚ್ಚರನೇ ಆಗಿರಲಿಲ್ಲ. ಏನು ಗೊತ್ತಾ, ಸಿಂಚುನು ಈಗ ತುಂಬಾ ಓದ್ಕೊತಾಳೆ 12 ಗಂಟೆ ತನಕ ಎಲ್ಲ. ಹಂಗಾಗಿ ಅವಳು ಪಾಪ ಲೇಟ್ ಆಗಿಬಿಟ್ಟಿದೆ. ಜೊತೆಗೆ ಇವತ್ತು 4 ಸ್ಯಾಟರ್ಡೆ ರಜಾ ಬೇರೆ ಅಲ್ವ, ನಾನು ಅಲಾರಾಮ್ ಆಫ್ ಮಾಡಿಬಿಟ್ಟಿದ್ದೀನಿ. ದೇವರಾಜುಗೀಗ ಶುಕ್ರವಾರ ಆಫ್ ಇಲ್ಲ ಅಲ್ವಾ, ಗುರುವಾರ ಆಫ್ ಅಲ್ವಾ. ಅವರು ಶನಿವಾರ ಮಧ್ಯಾಹ್ನ ಬರ್ತಾರಲ್ಲ, ಅವರು ಇದ್ದಿದ್ರು ಎದ್ದೇಳಿಸ್ಬಿಡ್ತಿದ್ರು. ಅವರು ಇಲ್ದಿರೋ ಕಾರಣ ಅವಳು ರಜಾನೂ ಇತ್ತಲ್ಲ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ವೆದರ್ ಬೇರೆ ನೋಡ್ತಾ ಇದ್ರಲ್ಲ ಹೊರಗಡೆ ಎಷ್ಟು ಕೂಲಾಗಿದೆ ಅಂತ. ಹಂಗಾಗಿ ಇವತ್ತು ತುಂಬ ಲೇಟ್ ಆಗಿಬಿಡ್ತು. ಬೇಕು ಏನು ಬೇಕು ಹೇಳು? ಆ ಚಾಚಿ ಎಲ್ಲಿಂದ ತರನಪ್ಪ? ಎಲ್ಲೈತೆ? ಎಲ್ಲೈತೆ? ಅಲ್ಲೈತಾ? ತಿಂದಲ್ಲ ಈಗ ಒಂದು ಬಟ್ಲು. ಆ ತೋರ್ಸೋದ್ನ ಏನು ತಿಂತಾ ಇದೀಯ ಅಂತ. ಹೆಂಗೈತೆ? ಭಾರಿ ಚೆನ್ನಾಗಿ ಹೇಳ್ತೀಯ. ಹಾಗೆ ಲೇಟಾಗಿರೋ ಕಾರಣ ಇವತ್ತಿನ ಟಿಫನ್ಗೆ ನಾನು ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಟೀ ಮಾಡಿಕೊಂಡೆ. ಈ ವೆದರ್ ಹಿಂಗಿರೋದ್ರಿಂದ ಒಂದು 20 ದಿನ ಆಯಿತು, ಹಾಗಾಗಿ ಡೈಲಿ ಈಗ ಒಂದೊಂದು ಟೈಮ್ ಟೀ ಕುಡಿತಾ ಇದ್ದೀನಿ. ಹಾಗಾಗಿ ಫಸ್ಟಿಗೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಪಲ್ಯ ಮಾಡಿಕೊಂಡ್ರೆ ಪಲ್ಯ ಮಾಡ್ಕೊಳ್ಳೋ ಗ್ಯಾಪಲ್ಲಿ ಚೆನ್ನಾಗಿ ಅರಳೋದು ಚಪಾತಿ ಅಂದ್ಬಿಟ್ಟು ಚಪಾತಿ ಹಿಟ್ಟು ಅಂದ್ಬಿಟ್ಟು ಕಲಸಿ ನಾದಿಟ್ಬಿಡ್ತಾಯಿದ್ದೀನಿ. ಈಗ ನಾನು ಬೆಂಡೆಕಾಯಿ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲನೂ ಹೆಚ್ಚಿ ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಪಟ ಪಟ ಅಂತ ಪಲ್ಯ ಆಗುತ್ತೆ. ಇವತ್ತು ನಿಮ್ಮ ಮುಂದೆ ಕ್ವಿಕ್ಕಾಗಿ ಪಲ್ಯ recipe ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಹೆಚ್ಚಿರುವಂಥ ಬೆಂಡೆಕಾಯಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಹುರಿದಿಟ್ಕೋಬೇಕು. ಚೆನ್ನಾಗಿ ಹುರಿಬೇಕು. ಬೆಂಡೆಕಾಯಿನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರಿದಷ್ಟು ಪಲ್ಯ ಚೆನ್ನಾಗಿ ಬರುತ್ತೆ. ಅರಿಶಿನ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ. ನಾನು ಈ ರೀತಿಯಾಗಿ ಪಲ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತೊಂಥರ ಡಿಫ್ರೆಂಟಾಗಿ ಮಾಡ್ತೀನಿ, ಹಂಗಾಗಿ ಶೇರ್ ಮಾಡ್ತಾ ಇರೋದು. ನಾನು 2-3 ಥರ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ. ಈಗ ಚೆನ್ನಾಗಿ ಹುರಿದಿದ್ದಾಯ್ತಲ್ವ, ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತು ಅದೇ ಪಾತ್ರೆನ ಬಿಸಿಗೆ ಇಟ್ಕೊತಾ ಇದ್ದೀನಿ. ಈ ಪಲ್ಯಕ್ಕೆ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಬೇಕು. ಒಂದು 5 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಇಂಗು, ಜೀರಿಗೆ ಎಲ್ಲನೂ ಮೊದಲಿಗೆ ಒಗ್ಗರಣೆಗೆ ಹಾಕ್ತೀನಿ. ಚೆನ್ನಾಗಿ ಚಿಟಪಟ ಅಂತ ಸಿಡ್ದಿದ್ದಕ್ಕೆ ಕರಿಬೇವಿನ ಸೊಪ್ಪು, ಜಜ್ಜಿರೋವಂಥ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ. ಸ್ವಲ್ಪ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ, ಹಾಗೆಯೇ ಒಂದು 1/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಹಾಗೆಯೇ ಹೆಚ್ಚಿರುವಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಅದಕ್ಕೂ ಸ್ವಲ್ಪ ನಾನು ಅರಿಶಿನ ಹಾಕೋತಾ ಇದ್ದೀನಿ. ಈಗ ಹೆಚ್ಚಿರುವಂಥ ಟೊಮೆಟೊ ಇದು ಸಹ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಅದ್ರ ಜೊತೆಗೇ ಅರಳುಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು. ಈಗ ಅರ್ಧ ಬರ್ಧ ಬೆಂದಿರೋ ಟೊಮೆಟೊ ಜೊತೆಗೆ ಬೆಂಡೆಕಾಯಿನೂ ಹಾಕ್ಕೊಂಡು 1-2 ನಿಮಿಷ ಫ್ರೈ ಮಾಡಿ ಅದಕ್ಕೆ ಸಾಂಬಾರು ಪುಡಿ, ಖಾರದ ಪುಡಿನೂ ಹಾಕಿ ಸಿಮ್ಮಲ್ಲಿ 1-2 ಸೆಕೆಂಡ್ ಬಿಟ್ಟು ಒಂದು ಬಟ್ಲು ನೀರನ್ನ ಹಾಕೋತೀನಿ. ಸಣ್ಣ ಬಟ್ಲಲ್ಲಿ ಒಂದು ಬಟ್ಲು ನೀರು ನೋಡ್ತಾ ಇರ್ಬೋದು.
ನೀವು ಹಾಗೆ ಕೂಡ ಮಾಡ್ಕೋಬೋದು, ಬರೀ ಎಣ್ಣೆಲೇ ಮಾಡ್ಕೋತೀನಿ ಅಂದರೆ. ನಾನು ಸ್ವಲ್ಪ ಒಂಚೂರು ಗ್ರೇವಿ ಥರ ಇರಲಿ ಅಂತ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೆಂದಿದ್ದಕ್ಕೆ ಕಾಯಿ ತುರಿ, ಸಾಂಬಾರು ಸೊಪ್ಪು ಹಾಕಿ ಒಂದೆರಡು ನಿಮಿಷ ಬಿಟ್ಬಿಡಬೇಕು ತಟ್ಟೆ ಮುಚ್ಚಿ. ಫೈನಲಾಗಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಎಷ್ಟು ಚೆನ್ನಾಗಿತ್ತು ಗೊತ್ತೇನ್ರಿ, ಚಪಾತಿ ಎಷ್ಟು ತಿಂತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಬೆಂಡೆಕಾಯಲ್ಲಂತೂ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ, ಮಿನರಲ್ಸು, ವಿಟಮಿನ್ಸ್ ಹೇರಳವಾಗಿರುತ್ತೆ. ಡಯಾಬಿಟಿಸ್ ಇರೋರ್ಗಂತೂ ಏಳು ಮಾಡಿಸಿದಂಥ ತರಕಾರಿ. ಮತ್ತು ಹಾಗೆ ತುಂಬ ದಿನದಿಂದ ಡಯಾಬಿಟಿಸ್ ಇರೋರ್ಗೊಂದು ಬೆಸ್ಟ್ ಮನೆ ಮದ್ದನ್ನು ಹೇಳ್ತೀನಿ. ಅಂದರೆ ಕಂಟ್ರೋಲ್ಗೆ ಬರ್ತಾ ಇರಲ್ಲ ನೋಡಿ ಅಂಥವ್ರು ಬೆಂಡೆಕಾಯಿನ ರಾತ್ರಿ ಹೊತ್ತು ಒಂದು ತಪ್ಪಿದ್ರೆ ಎರಡು ಕಟ್ ಮಾಡಿ ನೀರಲ್ಲಿ ನೆನೆ ಹಾಕ್ಬಿಟ್ಟು, ತೊಳೆದ್ಬಿಟ್ಟು ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಬೇಕು. ಬೆಳಗ್ಗೆ ಹೊತ್ತು ಅದು ಲೋಳೆ ಚೆನ್ನಾಗಿ ಬಿಟ್ಕೊಂಡಿರುತ್ತೆ ನೀರಿಗೆ. ಆ ನೀರನ್ನ ಕುಡ್ಕೊಂಡು ಕಟ್ ಮಾಡಿರುವಂಥ ಬೆಂಡೆಕಾಯಿನ ಹಾಗೆ ತಿನ್ಕೊತಾ ಬನ್ನಿ. ಪ್ರತಿದಿನ ಮಾಡಬೇಕು, ತಪ್ಪದೆ. ನೀವು ನೋಡಿ ರಿಸಲ್ಟು ನನಗೆ ಹೇಳ್ತೀರಾ ಪಕ್ಕಾ ನನಗೆ ಕಮ್ಮಿ ಆಯಿತು ಡಯಾಬಿಟಿಸ್ ಅಂತನ. ಹಾಗೆಯೇ ಇದು ನನ್ನ ಪಕ್ಕದ ಮನೆಯವರು ಮಾಡ್ತಾಯಿದ್ರು, ನಾನು ಹಳೆ ಮನೇಲಿದ್ನಲ್ಲ ಅಲ್ಲಿ, ಹಂಗಾಗಿ ಈ ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡ್ತಿದ್ದೆ ಅಲ್ವಾ, ಅದ್ರ ಜೊತೆಗೆ ಅದ್ರದ್ದೊಂದು ಹೆಲ್ತ್ ಬೆನಿಫಿಟ್ಸ್ನ ನಿಮ್ಮ ಮುಂದೆ ಶೇರ್ ಮಾಡಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪಕ್ಕಾ ವರ್ಕ್ ಆಗುತ್ತೆ, ಅವರ ಕಂಟ್ರೋಲ್ ಇದೆ ಅವ್ರದ್ದು ಶುಗರ್ ಆಂಟಿದು, ಹಂಗಾಗಿ ನಾನು ನಿಮಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಚಿಟ್ಟೆಗೂ ಸಹ ಮುರಿದ್ಬಿಟ್ಟು ಪಲ್ಯ ಎಲ್ಲ ಹಾಕ್ಕೊಟ್ಬಿಟ್ಟು ಚಪಾತಿ ಕೊಟ್ಟರೆ ಅವಳು ಹೊರಗಡೆ ನೋಡಿ ಹೆಂಗೆ ಹೋಗಿ, ಇವತ್ತು ಸ್ವಲ್ಪ ಬಿಸಿಲು ಬಂದಿರೋದಕ್ಕೆ ನಾನು ಸಹ ಹೊರಗಡೆ ಕೂತ್ಕೊಂಡು ಚಿಟ್ಟೆ ನಾನು ಇಬ್ಬರು ತಿಂತಾಯಿದ್ದೀವಿ. ಸಿಂಚು ವೀಡಿಯೋ ಮಾಡ್ಕೊತಿದ್ದಾಳೆ, ಅವಳು ಬರಲ್ಲ ನನ್ನ ವೀಡಿಯೋಗೆ ಅಂದ್ಬಿಟ್ಟು ಅವಳು ಮಾತ್ರ ವೀಡಿಯೋ ಮಾಡ್ತಾಯಿದ್ದಾಳೆ, ಜಾಸ್ತಿ ಬರೋದಕ್ಕೆ ಇಷ್ಟಪಡೋದಿಲ್ಲ.
Hi friends, welcome to my channel Pooja's D vlogs. ಇವತ್ತು ಶನಿವಾರ, my prompt weekend vlog ಆಗಿರುತ್ತೆ. ಪೂರ್ತಿ ದಿನದ ವ್ಲಾಗ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇವತ್ತು ದೇವರಾಜು ಕೂಡ ಇವತ್ತು ಊರಿಗೋಗಲ್ಲ, ಇಲ್ಲೇ ಇರ್ತೀನಿ ಅಂತಂದರೆ ತುಂಬ ದಿನ ಆಗಿದೆ ಅವ್ರು ಉಳ್ಕೊಂಡು. ಪಾಪ ಎಷ್ಟೊತ್ತು ರಾತ್ರಿ 9:30 10 ಗಂಟೆ ಹಿಂಗೆ ಬರ್ತಾಯಿದ್ರು, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ತುಂಬ ಗೋಗರ್ದಿದ್ದೀನಿ ನಿನ್ನೆ ಡ್ಯೂಟಿಯಿಂದ ಬಂದು. ಇವತ್ತು ಸಂತೆಗೆಲ್ಲ ಹೋಗ್ಬೇಕು, ಈರುಳ್ಳಿ ಎಲ್ಲ ಖಾಲಿ, ಮಧ್ಯಾಹ್ನದ ಅಡುಗೆಗೆಲ್ಲ ಈರುಳ್ಳಿ ಇಲ್ಲವೇ ಇಲ್ಲ. ಅವ್ರು ಬರಲಿ ಅಂತ ವೆಯ್ಟ್ ಮಾಡಿದ್ದೀನಿ. ಹಾಗೆ ಪಲ್ಯ ಮತ್ತು ಚಪಾತಿ ಇಟ್ಟಿದೆ, ಮಧ್ಯಾಹ್ನಕ್ಕೆ ಅದನ್ನೇ ಸಂಭಾಳಿಸ್ಬಿಡ್ತೀನಿ. ದೇವರಾಜು ಮಧ್ಯಾಹ್ನದ ಊಟ ಮಾಡಲ್ಲ, ಯಾಕೆಂದರೆ ಅವ್ರಿಗೆ ಬೆಳಗ್ಗೆ ತಿಂಡಿ 11:30 ಆಗುತ್ತೆ ಅಲ್ಲಿ ಡ್ಯೂಟಿಲಿ. ಹಾಗಾಗಿ ಅವರು ಮಧ್ಯಾಹ್ನ ಊಟ ಮಾಡೋದಿಲ್ಲ. ಖಾಲಿ ಮಜ್ಜಿಗೆನೋ ಅಥವಾ ಜ್ಯೂಸ್ನ ಏನಾರು ಕುಡಿದ್ಬಿಟ್ಟು ಸುಮ್ಮನೆ ಆಗ್ತಾರೆ. ನೈಟು ಬೇಗನೆ ಅಡುಗೆ ಮಾಡ್ತೀನಲ್ಲ, ಊಟ ಮಾಡ್ತಾರೆ. ಕೆಲವು ಸಲ ಅವ್ರು ಬರೋದೇ ಲೇಟ್ ಆಗುತ್ತೆ, ಅಲ್ಲಿ ಏನಾದ್ರು ತಿನ್ಕೊಂಡಿರ್ತಾರೆ. ಲೈಟಾಗಿ ಸಂಜೆ ಒಂದು 4-5 ಗಂಟೆ ಹಂಗೆ ಸಂಜೆ ಬಂದು ಇಲ್ಲಿ ಊಟ ಮಾಡ್ತಾರೆ. ಹಾಗಾಗಿ ಇವತ್ತು ಇಡೀ ದಿನ ವೀಕೆಂಡ್ ಬ್ಲಾಗ್ ಹೇಗಿರುತ್ತೆ ನಮ್ಮ ಮನೇಲಿ ಅಂತ ನೀವು ನೋಡ್ಬೋದು. ಹಾಗೆ ಸಂತೆಗೂ ಬೇರೆ ಹೋಗಬೇಕು, ನೋಡೋಣ ಹೇಗಾಗತ್ತೆ ಅಂತ. ನೋಡಿದ್ರಲ್ಲ, ಬೆಳಗ್ಗೆ ಟಿಫನ್ ಬೆಂಡೆಕಾಯಿ ಪಲ್ಯ ಅಂತೂ ಸಖತ್ತಾಗಿತ್ತು. ಒಮ್ಮೆ ಅಂತೂ ಟ್ರೈ ಮಾಡಿ ನೀವು. ಈ ಥರ ಪಲ್ಯ ಮಾಡಿದ್ರೆ ಚಪಾತಿ ಎಷ್ಟು ತಿಂದ್ವಿ, ರೊಟ್ಟಿ ಎಷ್ಟು ತಿಂದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಪಾತ್ರೆ ಎಲ್ಲ ತೊಳೆಯೋದಿದೆ, ನೋಡ್ತಾ ಇರ್ಬೋದು, ಎಲ್ಲ ಅರಗ್ಬಿಟ್ಟಿದ್ದೀನಿ ಸಿಂಕೆಲ್ಲ. ಇವತ್ತು ರಜಾ ಬೇರೆ ಇತ್ತಲ್ಲ ಸಿಂಚುಗೆ, ಶನಿವಾರ ಫೋರ್ತ್ ಸ್ಯಾಟರ್ಡೆ ಮತ್ತು ಸೆಕೆಂಡ್ ಸ್ಯಾಟರ್ಡೆ ರಜಾ ಇರುತ್ತೆ ಅವಳಿಗೆ. ಹಂಗಾಗಿ ಇಲ್ಲಿ ಇವತ್ತು ಲೇಜಿ ಫುಲ್ 8:30 ನಾನು ಎದ್ದಿದ್ದು. ಅವಳಿಗೆ ರಜಾ ಇದ್ದಿದ್ದ ಟೈಮಲ್ಲಿ ನಾವೆಲ್ಲ ಎದೊಳೋದೇ ಲೇಟು, ದೇವರಾಜು ಕೂಡ ಇರಲ್ವಲ್ಲ, ಹಂಗಾಗಿ.
ಚಿಟ್ಟೆದು ನೋಡಿದ್ರಲ್ಲ, ಎದ್ದ ತಕ್ಷಣದಿಂದ ಎಷ್ಟು ಟಾರ್ಚರ್ ಕೊಡ್ತಾಳೆ ಅಂತ. ನಾನು ಅವಳಿಗೆ ಬಿಸ್ಕೆಟ್ ಆಗಿರ್ಬೋದು ಇವೇನು ತಂದು ಇಟ್ಕೊಂಡಿರಲ್ಲ. ತಂದ್ರೂ ಅದೇ ನವಣೆ ಬಿಸ್ಕೆಟು, ಆರ್ಕ ಇಂಥದ್ರ ತಂದಿಟ್ಟಿರ್ತೀನಿ. ಖಾಲಿ ಆಗ್ಬಿಡುತ್ತೆ ಅದು ಕೂಡ. ನೋಡ್ತಾ ನೋಡ್ತಾ ಹೋಯ್ತಾ ಬರ್ತಾ ಕೇಳ್ತಾನೆ ಇರ್ತಾಳೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಕೊಟ್ಟೆ ಬೆಳಗ್ಗೆ ಎದ್ದು. ಬೆಳಗ್ಗೆ ಎದ್ದಾಗಿಂದನೂ ಅವಳು ಬಾಯಿ ಆಡ್ತಾನೆ ಇರಬೇಕು, ತಿಂತಾನೆ ಇರಬೇಕು. ಏನಾದ್ರು ಒಂದು ಹೋಯ್ತಾ ಬರ್ತಾ ಕಡಲೆ ಆಗಿರ್ಬೋದು, ಕಡಲೆ ಬೀಜ ಇಂಥವನ್ನೇ ಕೊಟ್ಟು ಅವಳನ್ನ ಸಂಭಾಳಿಸ್ತೀನಿ. ಸರಿ ಆಯ್ತು, ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ನೋಡಿ, ಆಗಲೇ ಬಿಸಿಲಿತ್ತ, ಮತ್ತು ವೆದರ್ ಹೇಗಾಗಿದೆ ಅಂತ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೇನೇ ಈಗ ಒಂದು ಕಡೆಯಿಂದ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ರಾತ್ರಿ ಬೆಳಗಿಟ್ಟಿರೋಂಥ ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಟ್ಟು ಈಗಿರೋವಂಥ ಪಾತ್ರೆ ಎಲ್ಲ ಬೆಳ್ಕೊಬೇಕು. ಇನ್ನು ಕಸ ಎಲ್ಲ ಗುಡಿಸ್ಕೊಂಡು ಬರಬೇಕು. ಇವಿಷ್ಟೆಲ್ಲ ಮುಗಿಸಿದ್ರೆ ಕೆಲಸ ಆಗುತ್ತೆ. 12 ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಹಾಗೆ ಕೆಲಸ ಮಾಡೋದೆಲ್ಲ ತುಂಬ ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂತ ಲೈಟಾಗಿ ಮಾತ್ರ ವೀಡಿಯೋಸ್ನ ಹಾಕಿದ್ದೀನಿ. ಪೂರ್ತಿಯಾಗಿ ಕ್ಲೀನ್ ಮಾಡಿಬಿಟ್ಟೆ 12 ಗಂಟೆ ಹೊತ್ತಿಗೆಲ್ಲ. ಅಡುಗೆ ಮನೆ ಕ್ಲೀನಾಗಿದ್ದರೆ ಒಂಥರ ಪಾಸಿಟಿವ್ ವೈಬ್ಸ್ ಸಿಕ್ತಂಗೆ ನಮಗೆ ಮೈಂಡೆಲ್ಲ ಫ್ರೆಶ್ ಆಗಿರತ್ತೆ ಅಲ್ವಾ. ನೋಡ್ತಾ ಇರ್ಬೋದು, ಇನ್ನೂ 10 ನಿಮಿಷ ಇದೆ 12 ಗಂಟೆಗೆ. ನಾನು ದೇವರಾಜು ಕರೆಕ್ಟಾಗಿ 12 ಗಂಟೆಗೆ ಬರ್ತಾರೆ, ಹಂಗಾಗಿ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೆ ಓಡಾಡ್ಕೊತ. ಹಾಗೆ ಬಿಸಿಲು ಬೇರೆ ಬಂದು ಹೋಗಿ ಮಾಡ್ತಾಯಿತ್ತಲ್ಲ, ತುಂಬ ದಿನ ಆಗಿದೆ ಬಿಸಿಲು ನೋಡಿ ಅಂತ. ಹಂಗಾಗಿ ನಾನು ಹೊರಗಡೆನೇ ಕಾಲ ಕಳೆದೆ ಅನ್ಬೋದು ಇವತ್ತೆಲ್ಲ. ಹಾಗೆ ಚಿಟ್ಟೆ ಅಂತೂ ಎಷ್ಟು ಮಾತು ಕಲ್ತಿದ್ದಾಳೆ ಗೊತ್ತಾ, ಎಷ್ಟು ಮಾತು ಕೊಡ್ತಾಳೆ ಗೊತ್ತಾ ನನಗೆ, ನೀವೇ ನೋಡಿ.
ಬಿಡು ಒಂದೇ, ಬೇಗ ಬಾ, ಅಲ್ಲೆಲ್ಲ ಸೊಳ್ಳೆ ಇರುತ್, ಬಾ ಬಾ ಅಂದೆ. ಬಂದ್ಬಿಡು ಬೇಗ, ಈ ಕಡೆಗೆ ಹೊಡಿತೀನಿ ಗ್ಯಾರಂಟಿ. ಹಾ ಬತ್ತೀಯೋ ಈಗ ಬಂದ್ ಬಿಡೋಣ ಒಂದ. ಏನಪ್ಪ?
ಹಾಗೆ 1 ಗಂಟೆ ಹತ್ತತ್ರ ಆಗ್ತಾ ಇರೋದು. ನಾನು ನಾಳೆ ತಿಂಡಿಗೆ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಇವಾಗ ನೆನೆ ಹಾಕ್ತಿದ್ದೀನಿ. ಬಿಸಿಲಿದೆ ಅಲ್ವಾ, ಅರಳುತ್ತೆ. ಹಂಗಾಗಿ ನಾನು ಈಗ 2 ಲೋಟ ಅಕ್ಕಿ ಹಾಕಿದ್ರೆ 1 ಲೋಟ ಉದ್ದಿನಬೇಳೆ ಸಪ್ರೇಟಾಗಿ ನೆನೆ ಹಾಕ್ತೀನಿ. ಉದ್ದಿನಬೇಳೆನ ಸಣ್ಣದಾಗಿ ರುಬ್ಬಬೇಕು, ಅಕ್ಕಿನ ಸ್ವಲ್ಪ ದಪ್ಪ ದಪ್ಪದಾಗಿ ರುಬ್ತೀನಿ. ಹಂಗಾಗಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ತೀನಿ. ಕರೆಕ್ಟಾಗಿ 1 ಲೋಟ ಉದ್ದಿನಬೇಳೆ ಹಾಕ್ಬಿಡ್ತೀನಿ. 1 ಲೋಟ ಕರೆಕ್ಟಾಗಿ ಅವಲಕ್ಕಿ ಹಾಕ್ತೀನಿ, ಇಲ್ಲಾಂದರೆ ಅನ್ನ ಇದ್ದರೆ ಅನ್ನ ಕೂಡ ಹಾಕ್ತೀನಿ. ಅವಲಕ್ಕಿ ಹಾಕೋದ್ರಿಂದ ಬೇಗ ಹುಳಿ ಬರೋಲ್ಲ. ಅನ್ನ ಹಾಕಿದ್ರೂ ತಂಗ್ಳನ್ನ ಹಾಕಬಾರ್ದು. ತಂಗ್ಳನ್ನ ಹಾಕಿದ್ರೆ ಹುಳಿ ಬರುತ್ತೆ, ಬಿಸಿ ಅನ್ನ ಹಾಕಿದ್ರೆ ಹುಳಿ ಏನು ಬರೋದಿಲ್ಲ. ಈ ರೀತಿಯಾಗಿ ಮಾಡ್ಕೋಬೋದು. ಈಗ ಜೊತೆಗೆ ನಾನು ಇವತ್ತು ಸಂಜೆಗೆ ಕಡಲೆಬೇಳೆ ನೆನೆ ಹಾಕಿದ್ದೀನಿ ವಡೆ ಮಾಡಲಿಕ್ಕೆ ಅಂದ್ಬಿಟ್ಟು.
ದೇವರಾಜು ಬೇರೆ ಇರ್ತೀನಿ ಅಂದಿದ್ರಲ್ಲ, ಹಂಗಾಗಿ ಸಿಂಪಲಾಗಿ ಒಂದು ಏನಾರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಚಿಟ್ಟೆ ಸಿಂಚು ಇಬ್ಬರು ಫ್ರೆಶ್ ಅಪ್ ಆದರು. ಅವರಪ್ಪ ಇನ್ನೂ ಬಂದಿಲ್ಲ, ಇವತ್ತು ಸ್ವಲ್ಪ ಲೇಟಾಗಿದೆ, ಡಿಪೋದಲ್ಲಿ ಕ್ಯಾಶ್ ಕಟ್ ಬರೋದಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಅಂದರು. ಹಾಗಾಗಿ ಇವತ್ತು ಲೇಟ್ ಆಯಿತು ಅವ್ರು ಬರೋದು. ಅಷ್ಟರಲ್ಲಿ ನಾನು ಹುರುಳಿಕಾಳು, ಹೆಸ್ರು ಕಾಳು, ಕಡಲೆಕಾಳೆಲ್ಲ ಸಪ್ರೇಟ್ ಸಪ್ರೇಟಾಗಿ ನೆನೆ ಹಾಕಿದ್ದೀನಿ. ಹೆಸ್ರು ಕಾಳು ಸಪ್ರೇಟ್ ಸಾಂಬಾರಿಗೆ, ಹಾಗೆ ನಾನು ಹುರುಳಿಕಾಳು ಕಡಲೆಕಾಳನ್ನ ಏನಕ್ಕೆ ಸಪ್ರೇಟ್ ಸಪ್ರೇಟ್ ಹಾಕಿದ್ದೀನಿ ಅಂದರೆ, ಹುರುಳಿಕಾಳು ಎರಡು ಸಾಂಬಾರಿಗೆ ಬೇಕು, ಒಂದು ಉಪ್ಸಾರಿಗೆ ಒಂದು, ಒಂದು ಸಾರಿಗೆ ಒಂದು ಅಂತ. ಹಂಗಾಗಿ ಹುರುಳಿಕಾಳನ್ನ ಸಪ್ರೇಟಾಗಿ ಹಾಕಿದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು, ಸಿಂಚು ಟಿವಿ ನೋಡ್ತಾ ನೋಡ್ತಾ ಓದ್ಕೊತಾಳೆ. ಆದಷ್ಟು ನಾನು ಟಿವಿ ಹಾಕೋದು ಕಮ್ಮಿ, ವೀಕೆಂಡ್ಸ್ಗಳಲ್ಲಿ ಅವಳನ್ನ ನೋಡ್ಲಿಕ್ಕೆ ಬಿಡ್ತೀನಿ ಟಿವಿನ. ಹಾಗಾಗಿ ಟಿವಿ ನೋಡ್ತಾ ಅವಳು ಓದ್ಕೊತಾಳೆ ತುಂಬ.
ಹಾಗೆ ಅವಳ ಹ್ಯಾಂಡ್ ರೈಟಿಂಗ್ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಕೆಲವೊಂದು ಸಲ ಟಿವಿ ನೋಡ್ಕೊತಾನು ಓದ್ಕೊತಾಳೆ. ನಾನು ಕೂಡ ಅನ್ನಕ್ಕೆ ಇಟ್ಕೊಂಡೆ, ಚಪಾತಿನೇ ಇತ್ತು, ಚಪಾತಿ ಹಿಟ್ಟಿತ್ತು. ನನಗೆ ಯಾಕೋ ಚಪಾತಿ ತಿನ್ಲಿಕ್ಕೆ ಇಷ್ಟ ಆಗಲಿಲ್ಲ. ರಾತ್ರಿ ಸ್ವಲ್ಪ ಚಿಕನ್ ಗೊಜ್ಜಿದೆ, ಅದಕ್ಕೇ ಬಿಸಿ ಅನ್ನ ಮಾಡ್ಕೊಂಡ್ಬಿಟ್ಟೆ. ನನಗೆ ಏನು ಗೊತ್ತಾ, ನನ್ನ ಅಭಿರುಚಿ, ನನಗೆ ಈ ಥರ ನಾನ್ ವೆಜ್ ಊಟಗಳಿಗೆ ಉಪ್ಪಿನಕಾಯಿ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ಥರ ಡಬ್ಬ ಥರ ಟೇಸ್ಟ್ ಇರೋಂಥವ್ರು ಕಮೆಂಟ್ ಮಾಡಿ.
ಎಲ್ಲಿ ಎಲ್ಲೇ ಮನೆ? ಹಿಂಗೆ ಹೊಡಿತಾ? ನಾನೇ ಹೊಡಿತೀನವ? ಹಿಂಗೆ ಹೊಡಿತೀನ? ಎಲ್ಲಿ ಹೊಡೆದ ನಿಂಗೆ? ಎಲ್ಲಿ ಹೊಡೆದ್ನವ? ಹಿಂಗೆ ಹೊಡೆದ್ಬಿಟ್ನಾ? ಏಟಾಯ್ತಾ?
ನೋಡಿ ಇಲ್ಲಿ ಗುಜ್ರಿ ಸಾಮಾನೆಲ್ಲ ಇಟ್ಕೊಂಡು ನಿಂತುಬಿಟ್ಟವ್ರೆ.
ಎಷ್ಟು ನಂಗೆ
ಬಂದೊಂದು ನಿಮಿಷ ಫ್ರೀಯಾಗಿ ಕೂತ್ಕೊಳ್ಳೋದ್ಬಿಟ್ಟು ಇಲ್ಲೂ ಕೆಲಸ ಹುಡುಕೊಬಿಡೋದೆ ಕೆಲಸ. ಅಂದರೆ ಎಲ್ಲ ಪ್ಯಾಕ್ ಫ್ರೀಯಾಗಿದ್ದಾಗಿದ್ದಾಗ ಮಕ್ಕಳೆಲ್ಲ ಫ್ರೀಯಾಗಿದ್ದಾರಲ್ಲ, ಆದಷ್ಟು ಬಟ್ಟೆಗಳು ಇವೆಲ್ಲ ಬೇಡದಿರೋ ಅಂಥದ್ದೆಲ್ಲ, ಅಂದರೆ ಈಗ ಸದ್ಯಕ್ಕೆ ಯೂಸ್ ಮಾಡಿಲ್ದಿರೋ ಅಂಥವೆಲ್ಲನೂ ಪ್ಯಾಕ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹೊಸ ಕ್ರೀಮ್ ಕೂಡ ಇದ್ದೇ ಇಟ್ಕೊಂಡಿದ್ರು.
ಹಾಗೆ ಸಂತೆಗೆ ಹೋಗೋಣ ಅಂದ್ಕೊಂಡೆ, ಆಮೇಲೆ ಅನ್ನಿಸ್ತು ಮನೆ ಮುಂದೆನೇ ಡೈಲಿ ಫ್ರೆಶ್ ತರಕಾರಿ ಬರುತ್ತೆ, ಸುಮ್ಮನೆ ಏನಕ್ಕೆ ತಂದಿಟ್ಕೊಳ್ಳೋದು, ಬೇಡ, ಬರೀ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಬೇಕಿತ್ತು, ಅದಷ್ಟೇ ಸಂತೆಯಿಂದ ತುದಿಲೇ ತೊಗೊಂಡ್ಬಿಡೋಣ, ಸಂತೆ ಒಳಗಡೆ ಹೋಗೋದು ಬೇಡ, ಮಳೆ ಬರೋಂಗಾಗಿದೆ ಅಂದ್ಬಿಟ್ಟು ಚಿಟ್ಟೆನೂ ಬೇರೆ ಕರ್ಕೊಂಡು ಹೋಗ್ತಿದ್ದೆ, ಅವಳು ಇರಲೇ ಇಲ್ಲ. ಹಂಗಾಗಿ
ನೋಡಿದ್ರಿ ಅಲ್ವಾ, ಸಂತೆಗೆ ಹೋಗ್ಲೇ ಇಲ್ಲ, ಅಲ್ಲೇ ಮಾರ್ಕೆಟ್ ಹತ್ರನೇ ತೊಗೊಂಡೆ ಅತ್ತಾಗಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ. ಇನ್ನೇನು ತರಕಾರಿ ಎಲ್ಲ ಮನೆ ಹತ್ರನೇ ಬರುತ್ತಲ್ಲ ಫ್ರೆಶಾಗಿ, ಅವತ್ತಿಂದ ಅವತ್ತೇ ತಗೊಳ್ಳೋಣ, ಇನ್ನೇನು ತಂದು ಸ್ಟೋರ್ ಮಾಡ್ಕೊಳ್ಳೋದು ಅಂತ ಸಂತೆಗೆ ಹೋಗ್ಲೇ ಇಲ್ಲ, ತುದಿಯಲ್ಲೇ ತೊಗೊಂಡು ಬಂದ್ಬಿಟ್ಟೆ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಅಷ್ಟೇ. ದೇವರಾಜು ನೋಡಿ ಊರಿಗೆ ಹೋಗಲ್ಲ ಅಂತ ಅಂದ್ಬಿಟ್ಟು ಈಗಾಗಲೇ ಊರಿಗೆ ಹೊರಟಿದ್ದಾರೆ. ಬರ್ತೀನಿ ನೈಟ್ ಎಷ್ಟೊತ್ತಾದರೂ ಊಟಕ್ಕೆ, ಚೂರು ಅರ್ಜೆಂಟ್ ಕೆಲಸ, ಈಗ ಒಳವಾಗೈತಲ್ಲ ಇವತ್ತು. ಚೂರು ಊರಲ್ಲಿ ಶುಂಠಿದು ಮತ್ತು ಕೋಸೆಲ್ಲ ಹಾಕ್ಸಿದ್ದೀವಿ, ಈಗ ಕೋಸಿಂದಕ್ಕೆಲ್ಲ ಗೊಬ್ಬರ ಹಾಕ್ಸೋಕ್ಕೆಲ್ಲ ಬೆಳಗ್ಗೆ ಕಾಳಿಗೆಲ್ಲ ಹೇಳ್ಬೇಕು. ಮತ್ತೆ ಬಂದು ಇವತ್ತು ಬೆಳಗ್ಗೆ ಎದ್ದು ಹೋಗ್ತಾರೆ. ಉಳ್ಕೊಳ್ಳಿ ಅಂತಂದ್ರೂ ಉಳ್ಕೊಳ್ಳೋದಿಲ್ಲ, ಎಷ್ಟೊತ್ತು ರಾತ್ರಿ ಆದರೂ ಬಂದ್ಬಿಡ್ತಾರೆ. ಅದಕ್ಕೆ ಹೊರಟಿದ್ದಾರೆ. ಇನ್ನೇನಕ್ಕೆ ಪಾಪ ಫೋರ್ಸ್ ಮಾಡೋದಿನ ಕೆಲಸ ಹಾಳಲ್ವ, ನಮ್ಮ ಮನೆಯೇ ಕೆಲಸ ಅಲ್ವಾ, ಅದಕ್ಕೆ ಹೋಗಿ ಬರಲಿ ಅಂತ ಕಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಅವ್ರನ್ನ ಕಳಿಸ್ಬಿಟ್ಟು ಬಿಸಿ ನೀರು ಕಾಯಿಸ್ಕೊಂಡು ಕುಡಿದು ವಡೆಗೆಲ್ಲ ರುಬ್ಕೊಂಡು ಸಂಜೆಗೆ ಗುಡ್ಗಾರ್ದು ಉಪ್ಸಾರು ಮಾಡಿಬಿಡೋಣ, ನೆಂಚ್ಕೊಳಕ್ಕೆ ವಡೆ ಮಾಡಿ ಅನ್ಕೊಂಡಿದ್ದೀನಿ, ನೋಡೋಣ.
ಮಾಡಿ.
ಹಾಂ,
ಬೇಗ ಬಂದು ಬರ್ತಾ.
ಫೋನ್ ಬೇಕಾ? ಟ್ಯಾಬ್ ಇಲ್ಲ, ಏನು ಟ್ಯಾಬ್ ಏನಾಯ್ತು? ವೈಫೈ ಮಾಡಿ ನೀನು ಹಾಗೆ.
ಹ್ಞೂ, ಹಾಟ್ಸ್ಪಾಟು.
ದುಡ್ಡೆಲ್ಲಪ್ಪ ಆನ್ಸ್ಬಿಟ್ರೆ ನೋಡಕು ಏನ್ ಹೇಳ್ತಾರೆ ಅಲ್ಲಿ 5 ನಿಮಿಷ ನೋಡ್ರೆ.
ಹಾಗೆ ರಾತ್ರಿ ಊಟಕ್ಕೆಲ್ಲ ಈಗಲೇ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಟೈಮ್ ಬಂದು 5 ಗಂಟೆ ಆಗಿದೆ ಆಯಿತಾ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನನಗೆ 7:30 ಹೊತ್ತಿಗೆಲ್ಲ ಊಟ ಆಗಿಬಿಡಬೇಕು. ಹಂಗಾಗಿ ವಡೆ ಮಾಡಲಿಕ್ಕೆ ಕಡಲೆಬೇಳೆ ನೆನೆಸಿದ್ದೆ ಅಲ್ವ, ಅದನ್ನೆಲ್ಲ ತೊಳೆದು ಸೋರಾಕೊತಾ ಇದ್ದೀನಿ. ಒಂದು 10 ನಿಮಿಷ ನೀರು ಸೋರ್ಕೋಬೇಕು ಹಂಗಾಗಿ. ಹಾಗೆ ರಾತ್ರಿ ಊಟಕ್ಕೆ ಹೆಸ್ರು ಕಾಳು, ತೊಗರಿಬೇಳೆ ಮತ್ತು ಬೀನ್ಸ್ ಇದ್ವು, ಅದನ್ನು ಹಾಕಿ ಗುಡ್ಗಾರ್ದು ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಹೆಚ್ಚು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಒಂದು 6:30 ಹಂಗೆ ಶುರು ಮಾಡ್ಕೊಂಡ್ಬಿಡ್ತೀನಿ ಅಡುಗೆ ಮಾಡಲಿಕ್ಕೆ. ಹಾಗೆ ನೋಡ್ತಾ ಇರ್ಬೋದು, ಉಪ್ಸಾರು ಪಲ್ಯಕ್ಕೆ, ಉಪ್ಸಾರಿಗೆ ಮೆಣಸಿನ್ಕಾಯಿ, ಟೊಮೆಟೊ, ಸಾಂಬಾರು ಸೊಪ್ಪು ಎಲ್ಲ ತೊಳೆದು ಕುಕ್ಕರ್ಗೆ ಬೇಳೆಗಳನ್ನೆಲ್ಲ ಇಟ್ಟು ವಡೆಗೆಲ್ಲ ರುಬ್ಬಿ ಕಲಸಿ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಈಗ ನನಗೂ ಸಿಂಚಿಗೂ ಒಂದು 4 ವಡೆ ಕರ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ.
6 ಗಂಟೆಗೆ ಇನ್ನೂ ಕಾಲು ಗಂಟೆ ಇದೆ. 6:30 ಹೆಂಗೆ ಶುರು ಮಾಡ್ಕೊತೀನಿ ಅಡುಗೆ ಮಾಡಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಲ್ವಾ. ಈಗ ಸ್ವಲ್ಪ ಕರ್ಕೊಂಡಿದ್ವಿ. ರಾತ್ರಿ ದೇವರಾಜು ಬಂದಮೇಲೆ ಊಟಕ್ಕೆ ಸ್ವಲ್ಪ ಕರೆದ್ಬಿಡ್ತೀನಿ. ಸ್ವಲ್ಪ ಹಿಟ್ಟು ಎತ್ತಿಡ್ತೀನಿ. ನಾಳೆ ಅಮ್ಮ ಅವರು ಮೇಲ್ಕೋಟೆಗೆ ಹೋಗಿದ್ದಾರೆ, ಇವತ್ತಿಲ್ಲ ಅಮ್ಮ ಅವರು, ನಾಳೆ ಬರ್ತಾರಲ್ಲ ಜೈ ಮತ್ತು ಅಮ್ಮ ಅವ್ರಿಗೆಲ್ಲ ಹಾಕೊಡ್ತೀನಿ. ಸೊ ಸ್ವಲ್ಪ ಇಡ್ತೀನಿ.
ಹಾಗೆ ಏನು ಗೊತ್ತಾ, ಇವತ್ತು ರಾಗಿ ಹಸಿಟ್ಟು ಬೇರೆ ಖಾಲಿಯಾಗಿದೆ. ಈಗ ಒಂದು 15 ದಿವಸದಿಂದ ಬಿಸಿಲೇ ಇಲ್ಲ ಅಲ್ವಾ, ತೊಳೆದು ಒಣಗಾಕ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಬರೀ ರೈಸ್ನೇ ಮಾಡ್ತೀನಿ. ಜೊತೆಗೆ ನಾನಿವತ್ತು ಬೇಯಿಸ್ಕೋತಾ ಇಲ್ಲ, ಟೊಮೆಟೊ ಮೆಣಸಿನ್ಕಾಯಿ ಗುಡ್ಗಾರಕ್ಕೆ ಸುಟ್ಕೊತಾ ಇದ್ದೀನಿ. 2-3 ಥರ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ. ಹಾಗೆ ಚಿಟ್ಟೆಗೆ ಒಬ್ಬಳು ದೊಡ್ಡೋಳು ಫ್ರೆಂಡ್ ಸಿಕ್ಬಿಟ್ಟಿದ್ದಾಳೆ, ಎದುರುಗಡೆ ಮನೆ ಹುಡುಗಿಗೆ. ಒಂದು ವಾರದಿಂದ ಬಂದು ಆಟ ಆಡ್ತಾ ಇದೆ ಜೊತೆಲಿ.
ಯಪ್ಪ, ಈ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ, 5-5 ನಿಮಿಷಕ್ಕೂ ಬರಬೇಕು ಆಚೆ ಕಡೆಗೆ ಏನು ಮಾಡ್ತಾರೆ ಅಂತ. ಚಿಟ್ಟೆಗೆ ಹೊಸ ಫ್ರೆಂಡ್ ಇವಳು, ಮನೆ ಎದುರುಗಡೆನೇ ಇದ್ದಾರೆ. ಓಡ್ ಬಂದ್ಬಿಡ್ತಾಳೆ ಇಲ್ಲಿಗೆ ಅವಳು. ಇವಳು ಮಾತ್ರ ಹೋಗೋದಿಲ್ಲ ಹೊರಗಡೆಗೆ ಮಾತ್ರ.
ಯಪ್ಪ ನೋಡ್ತಿರಲ್ಲ ಎಷ್ಟು ಮಾತಾಡ್ತಾಳೆ ಅಂತ, ತಲೆ ತಿಂತಾಳೆ, ನನ್ನ ಹಿಂದೆನೇ ಇರ್ತಾಳೆ. ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಲ್ಲ, ಹಂಗಾಗಿ ವಾಯ್ಸ್ ಹಂಗೆ ಕೇಳಿಸ್ತಾ ಇದೆ, ಸ್ವಲ್ಪ ಫನ್ನಿಯಾಗಿರುತ್ತೆ ಅಂದ್ಬಿಟ್ಟು. ನನಗೆ ಸಾಂಬಾರಾಯಿತು, ಒಂದು ಕಡೆ ಪಲ್ಯಕ್ಕೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಗುಡ್ಗಾರ ರುಬ್ಬಿದಾಯಿತು. ಇನ್ನು ವಡೆ ಎಲ್ಲ ಕರೆದ್ಕೊಂಡು ನಾವು ತಿಂದ್ಬಿಡ್ತೀವಿ, ಊಟ ಮಾಡಿಬಿಡ್ತೀವಿ 7:30ಗೆ. ದೇವರಾಜು ಲೇಟಾಗಿ ಬರ್ತಾರೆ.
ಇನ್ನೊಂಚೂರು ತುರಿ ಮಗನೇ, ತಾಯಿ ಮಗನೇ, ಬೆಳಗ್ಗೆ ಗೊಜ್ಜಿಗೂ ಸೇರಿಸ್ಬಿಡು, ಗೊಜ್ಜು ಮಾಡೋಕ್ಕೂ ಸರಿ ಹೋಗ್ತದೆ. ತುರಿದಿಟ್ಬಿಟ್ರೆ ಇಷ್ಟು ಸಾಕು. ಇನ್ನೊಂದು ಸ್ವಲ್ಪ ತುರಿದ್ರೆ ಗೊಜ್ಜಿಗಾಗುತ್ತೆ ಬೆಳಗ್ಗೆ. ತುರಿ ಇನ್ನೊಂದು ಸ್ವಲ್ಪ ತುರಿದೈತೆ. ತೊಗರಿ ಕಾಳು ಮತ್ತು ಹೆಸರು ಕಾಳು ಎಲ್ಲ ಹದವಾಗಿ ಬೆಂದಿದೆ. ತುಂಬ ಮೆತ್ತಗೂ ಆಗಿಲ್ಲ, ತುಂಬ ಉದುದ್ರಾಗೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿದೆ ಮಾತ್ರ.
ಒಳ್ಳೆ ಹೆಲ್ತಿ Food ಇವತ್ತು, ವಿಲೇಜ್ ಸ್ಟೈಲ್ Food ಇವತ್ತು ನಮ್ಮ ಮನೇಲಿ. ನಮ್ಮ ಮನೇಲಿ ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ಅಂತೂ ಗೊಡ್ಗಾರ್ದು ಉಪ್ಸಾರು ಮಾಡಲೇಬೇಕು. ಮಸ್ಟ್ ಆ್ಯಂಡ್ should. ನನಗಂತೂ ಪ್ರಾಣ. ಏನಾದರೂ ಸಾಂಬಾರಿಲ್ಲ, ಏನಾದರೂ ಮಾಡಬೇಕು ಒಂದು ಟೈಮ್ಗೆ ಅಂದರೆ ನಾನು ಫಸ್ಟ್ ನೆನ್ಕೊಳ್ಳೋದೇ ಗೊಡ್ಗಾರ್ದು ಉಪ್ಸಾರು. ಯಾರಿಗೆಲ್ಲ ಇಷ್ಟ ನೋಡಿ. ಅಕ್ಕಿ ಆರಿಸ್ಕೊಬೇಕು. ಏನು ಗೊತ್ತಾ, ರಾಜಮುಡಿ ಅಕ್ಕಿ ಅಲ್ವಾ, ಅದು ಸ್ವಲ್ಪ ಹುಲ್ಬೀಜ ಎಲ್ಲ ಇದೆ, ಹಂಗಾಗಿ ಆರಿಸ್ಕೊಂಡೇ ಮಾಡಬೇಕು.
ಅನ್ನಕ್ಕೆಲ್ಲ ಇಟ್ಟು ನಾನು ಇಲ್ಲಿ ಇಡ್ಲಿಗೆಲ್ಲ ರುಬ್ಬಿಡ್ತಾ ಇದ್ದೀನಿ. ಮೊದಲಿಗೆ ಉದ್ದಿನ ಬೇಳೆನ ನಾನು ತುಂಬ ಸಣ್ಣಕ್ಕೆ ರುಬ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ಇವೆಲ್ಲ ರುಬ್ಬಿಟ್ಬಿಟ್ರೆ ದೇವರಾಜು ಬರೋದ್ರಲ್ಲಿ ಆರಾಮಾಗಿ ಹೋಗ್ಬಿಡುತ್ತಲ್ವ, ಅವ್ರ ಜೊತೆ ಟೈಮ್ ಪಾಸ್ ಮಾಡ್ಬೋದು ಅಂದ್ಬಿಟ್ಟು. ಇವತ್ತು ಇಡ್ಲಿಗೆ ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ವಡೆಗೆ ಹಾಕ್ಬಿಟ್ಟು ಸ್ವಲ್ಪ ಹಾಗೆ ಇಟ್ಟಿದ್ದೆ. ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪೆಲ್ಲನೂ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೀನಿ. ಅದನ್ನು ಚಾಪರಲ್ಲಿ ಸಣ್ಣ ಸಣ್ಣ ಮಾಡ್ಕೊತೀನಿ. ಏನೇ ಚಾಕುಲಿ ಹೆಚ್ಚಿದ್ರು ಅಷ್ಟು ಸಣ್ಣ ಬರೋದಿಲ್ಲ. ಹಂಗಾಗಿ ಮತ್ತೇನು ಗೊತ್ತಾ, ಈ ಚಳಿ ಟೈಮಲ್ಲೆಲ್ಲ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಉಬ್ಬಲ್ಲ ಅಂದರೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿಟ್ಬಿಟ್ರೆ, ಹಂಗೆ ಉಂಡೆ ಹಸಿರು ಮೆಣಸಿನ್ಕಾಯಿನೇ ಹಾಕಿಟ್ಬಿಟ್ರೆ ಬೆಳಗ್ಗೆ ಹೊತ್ತಿಗೆ ಉದ್ದಿಗೆ ಬರುತ್ತೆ. ಹಂಗಾಗಿ ನಾನು ಸಾಮಾನ್ಯವಾಗಿ ಈರುಳ್ಳಿ ಎಲ್ಲ ಹಾಕೋದಿದ್ರೆ ರಾತ್ರಿಯೇ ಹಾಕಿಟ್ಬಿಡ್ತೀನಿ ಕಲಸಿ. ಸಬ್ಸಿಗೆ ಸೊಪ್ಪು ಎಲ್ಲ ಇದ್ಬಿಟ್ರಂತೂ ಮಸ್ಟ್ ಆ್ಯಂಡ್ should idli dosa ಮಾಡಿದರೆ ಅದಕ್ಕೆ ಹಾಕೊತ ನಾವು ಯೂಸ್ ಮಾಡ್ಕೊತೀನಿ. ಈ ರೀತಿ ಚಾಪರಲ್ಲಿ ಆದರೆ ಸಣ್ಣಗಾಗತ್ತೆ. ಹಂಗಾಗಿ ನೀಟಾಗಿ ಎಲ್ಲ ಉದ್ದಿನಬೇಳೆ ಅಕ್ಕಿ ಎಲ್ಲನೂ ರುಬ್ಬಿದ್ದೆ ಅಲ್ವಾ, ಅದಕ್ಕೆಲ್ಲ ಹಾಕಿ ಉಪ್ಪೇನು ಈಗ ಹಾಕ್ತಾಯಿಲ್ಲ ನಾನು, ಹಾಗೇ ನೀಟಾಗಿ ಕೈಯಲ್ಲೇ ಕಲಸಿಟ್ಬಿಡ್ತೀನಿ. ಕೈಯಲ್ಲಿ ಕಲಸೋದ್ರಿಂದ ಬೇಗ ಉದುಗುತ್ತೆ ಹಿಟ್ಟು. ಹಾಗೆ ಊಟ ಕೂಡ ರೆಡಿ ಆಯ್ತಲ್ವ, ಅನ್ನ, ಗುಡ್ಗಾರ, ಉಪ್ಪಿನಕಾಯಿ ಜೊತೆಗೆ ವಡೆ ಪಲ್ಯ ಇವತ್ತಿನ ಊಟ. ತುಪ್ಪ ಖಾಲಿ ಆಗಿಬಿಟ್ಟಿದೆ, ಬೆಣ್ಣೆ ತೊಗೋಬೇಕು. ನಾವು ವೀಕ್ಲಿ ಒನ್ಸು ಶನಿವಾರ ವಾರ ಇದು ಸಂತೆ ಅಲ್ವ ಇವತ್ತು, ಈ ವಾರ ಅಮ್ಮ ಬೇರೆ ಇಲ್ಲ, ಇವತ್ತು ತೊಗೋಬೇಕಾಗಿತ್ತು. ಅಮ್ಮ ಮೇಲ್ಕೋಟೆಗೆ ಹೋಗಿರೋದ್ರಿಂದ ಈ ವಾರ ಪೂರ್ತಿ ತುಪ್ಪ ಸ್ಕಿಪ್ಪು. ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ. ಬನ್ನಿ ಎಲ್ಲ ಊಟ ಮಾಡೋಣ, ನಿಮಗೂ ಇಷ್ಟ ಆಗ್ಬೋದು. ತುಂಬಾ ಚೆನ್ನಾಗಿರುತ್ತೆ ಗುಡ್ಗಾರದ ಉಪ್ಸಾರು ಮಾತ್ರ. ಒಳ್ಳೆ ಈ ವೆದರ್ಗಂತೂ ಏಳು ಮಾಡಿಸಿದಂಥ ಸಾಂಬಾರು. ಹಾಗೆ ಸಿಂಚುನು ಊಟ ಮಾಡ್ತಿದ್ದಾಳೆ ಮುಂದೆ ಕೂತ್ಕೊಂಡು. ಅವಳು ವೀಡಿಯೋಗೆ ಬರೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ, ಹಂಗಾಗಿ ನಾನು ಜಾಸ್ತಿ ಫೋರ್ಸ್ ಮಾಡಲ್ಲ. ಅಷ್ಟೊತ್ತು ದೇವರಾಜು ಕೂಡ ಬಂದರು.
ಚಿನ್ನೆ ಬಗ್ಸವಾ ಬಗ್ಸವಾ ಬರ.
ಊರಿಂದ ಬರ್ತಿದ್ದಂಗೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದು ಆಮೇಲೆ ಊಟ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಶನಿವಾರದ ಫುಲ್ ಡೇ ವ್ಲಾಗು 9 ಗಂಟೆಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ಥರ ಎಲ್ಲ ಹೆಚ್ಚೆಚ್ಚು ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಕೂಡ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಟಾಟಾ, ಬಾಯ್.
ಎಲ್ಲರೂ ಬಾಯ್ ಹೇಳ್ರಪ್ಪ.
ಬಾಯ್.
ನಮ್ಮ middle class family vlog ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ.